ಹಾಯ್ ಫ್ರೆಂಡ್ಸ್, ನಿನ್ನೆ ಟೊಮೊಟೊ ಬೆಲೆ ಏರಿಕೆ ಅಥವಾ ಇಳಿಕೆ ಆಗಿದೆಯಾ, ಯಾವ ರೇಟಿಗೆ ಹೋಗಿದೆ ಅನ್ನೋದು ಈ ವಿಡಿಯೋದಲ್ಲಿ ನಾವು ತಿಳಿಸಿಕೊಡುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ತಪ್ಪದೇ ಲೈಕ್ ಮಾಡಿ ಮತ್ತು ಸ್ನೇಹಿತರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ನಿನ್ನೆ ಟೊಮೊಟೊ ಬೆಲೆಗಳ ವಿವರಣೆ ನಾವು ಇಲ್ಲಿ ನೋಡಿದರೆ ಕಲಬುರಗಿ ಮಾರ್ಕೆಟಲ್ಲಿ ನೂರ ಹತ್ತು ಚೀಲ ಟೆಂಡರ್ ಆಗಿದೆ. ಇಲ್ಲಿ ಓವರಾಲ್ ಆಗಿ ನಾವು ನೋಡಿದರೆ ಕೋಲಾರ ಮಾರ್ಕೆಟಲ್ಲಿ ಅತ್ಯಧಿಕವಾಗಿ ಟೊಮೊಟೊ ಟೊಮೊಟೊ ಅನ್ನೋದು ಅತ್ಯಧಿಕವಾಗಿ ಮಾರಾಟಕ್ಕೆ ಬಂದಿದೆ. ಇಲ್ಲಿ ನೋಡಿದರೆ ಹದಿನಾಲ್ಕು ಸಾವಿರ ಏಳ್ನೂರ ಎಪ್ ಏಳ್ನೂರ ಹನ್ನೆರಡು ಚೀಲ ಟೆಂಡರಿಂಗ್ ಅನ್ನೋದು ಆಗಿದೆ. ಇಲ್ಲಿ ಗರಿಷ್ಠ ಬೆಲೆ ಅನ್ನು ನೋಡಿದರೆ ನಾಲ್ಕು ಸಾವಿರ ಇನ್ನೂರ ಮೂವತ್ತೊಂದು, ಗರಿಷ್ಠ ಬೆಲೆ ನಾಲ್ಕು ಸಾವಿರ ಇನ್ನೂರ ಮೂವತ್ತೊಂದು ರೇಟ್ ಅನ್ನೋದು ಇದೆ. ಇದು ಬಂದು ಬಾಗೇಪಲ್ಲೆ ಮಾರ್ಕೆಟಲ್ಲಿ ಗರಿಷ್ಠ ಬೆಲೆ ನಡೆದಿದೆ. ಇಲ್ಲಿ ಓವರಾಲ್ ಆಗಿ ನೋಡಿದ್ರೆ ಟೊಮೊಟೊ ಬೆಲೆ ಗರಿಷ್ಠ ಬೆಲೆ ನಾಲ್ಕು ಸಾವಿರವರೆಗೂ ರೇಟ್ ಅನ್ನೋದು ಇದೆ. ಇನ್ನು ನಾವು ಸ್ಟಾರ್ಟಿಂಗ್ ಬೆಲೆ ಕಡಿಮೆ ಬೆಲೆ ನೋಡಿದ್ರೆ ನಾನ್ನೂರು ಇನ್ನೂರ ಮೂವತ್ತೊಂದು ಇನ್ನೂರ ಮೂವತ್ತರಿಂದ ಸ್ಟಾರ್ಟಿಂಗ್ ಬೆಲೆ ಅನ್ನೋದಿದೆ. ಹೆಚ್ಚಿನ ಬೆಲೆ ಗರಿಷ್ಠ ಬೆಲೆ ಬಂದು ನಾಲ್ಕು ಸಾವಿರದ ಇನ್ನೂರ ಮೂವತ್ತೊಂದು ರೇಟ್ ಇದೆ. ಇದಿಷ್ಟು ನಿನ್ನೆ ನಡೆದಂಥ ಟೊಮೊಟೊ ಬೆಲೆಗಳ ವಿವರಣೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸ್ನೇಹಿತರಿಗೆ ರೈತ ಬಾಂಧವರಿಗೆ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.